ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ರೀ. ಇವತ್ತು ನಮ್ಮೂರು ಅಂತೂರು ಬೆಂತೂರಿನಲ್ಲಿ ಲಕ್ಷ ದೀಪೋತ್ಸವ, ಬೂದೀಶ್ವರ ಮಠದಲ್ಲಿ ಲಕ್ಷ ದೀಪೋತ್ಸವ ಐತಿ.
ದೀಪ ಹಚ್ಚಿರ್ತಕ್ಕಂಥ ಭಕ್ತರು ಅಲ್ಲಿ ದೀಪ ಬಿಟ್ಟು ಹೊರಗಡೆ ಸತ್ಬಿಡ್ಬೇಕು. ಹೊರಗಡೆ ಬರ್ರಿ ದೀಪ ಬಿಟ್ಟು.
ಅಲ್ಲಿ ದೀಪಗಳು ಹೆಂಗೆ ಬೆಳಗಾಕುಂತಾವ ಅನ್ನೋದ್ರ ತೋರಿಸ್ತೀವಿ ಬರ್ರಿ.
ದಯಮಾಡಿ ಬೆತ್ತಲ ಭಕ್ತರು, ದೀಪ ಹಚ್ಚಿರ್ತಕ್ಕಂಥ ಭಕ್ತರು ಹೊರಗಡೆ ಬರಬೇಕು. ದೀಪ
ಹಾಂ, ತೋ ಇದಕ್ಕೆ ಹಚ್ಚ, ಅವು ಕಡಕ್ ಹಚ್ಚ, ಹಚ್ಕೊಲಿ ಅಲ್ಲಿ ಹಚ್ಚ ಅವು ಎಡಕ್ಕೆ. ಉದ್ದಾಗ ಮಾಡ್ಬೇಕ, ಮ್ಯಾಕ್ ಮಾಡ್ಬಿಡ್, ಕೈ ತೆಳಗ್ ಮಾಡ. ಇಲ್ಲಿ ಹಚ್ಚ, ಕೈ ಕೈ ದೂರ ತಡಿ. ಹಾ, ಹಚ್ಚ ಹಚ್ಚ. ಹಾ, ಇದು ಸರಿ, ಹಚ್ಚ, ಚಂದಾಗ ಹಚ್ಚ, ಹಿಂದಕ್ಕೆ ಸರಿ.
ಅಲ್ಲಿ ದ್ವಾರ ಬಾಗಿಲಿನಲ್ಲಿ ದೀಪವನ್ನು ಹಚ್ಚಿರಲ್ಲ ಭಕ್ತಾದಿಗಳು, ಆ ದೀಪವನ್ನು ಬಿಟ್ಟು ಹೊರಗಡೆ ಬನ್ನಿ, ಹೊರಗಡೆ ಬರ್ಬೇಕು ದಯಮಾಡಿ.
ಹಲವು ಮಾತುಗಳು ಇರಲಿ ಪಾದದಲ್ಲಿ, ನೆಲವೇ ಕುರುಕ್ಷೇತ್ರ. ಸುಲಭ.
ರಾಚೋಟೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿಂದ ಪಾಲ್ಗೊಂಡು ಪೂಜ್ಯರ ಒಂದು ಆಶೀರ್ವಚನವನ್ನ ಕೇಳೋದ್ರ ಮೂಲಕ ಪುನೀತರಾಗಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಪೂಜ್ಯರಿಗೆ ನಾನು ಇಲ್ಲೇ ಮಾತನಾಡಲಿಕ್ಕೆ ಅವಕಾಶವನ್ನ ಕೊಡ್ತಾ ಇದ್ದೇನೆ. ಕೊನೆಯದಾಗಿ ಪರಮ ಪೂಜ್ಯರು ರಾಚೋಟೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿಂದ ಆಶೀರ್ವಚನ ಕಾರ್ಯಕ್ರಮ.
ನಾವು ಹೇಳಿದ್ದು, ಈಗ ಎರಡು ವರ್ಷದ ಹಿಂದೆ ದೀಪೋತ್ಸವ ಮಾಡಿದಾಗ ಅರ್ಜುನ ಗದ್ದಿಗೆಯ ಕೊನೆ ಸಹ ನೋಡ್ಕೊಳ್ರಿ, ಆ ಗದ್ದಿಗೆ ಚೇಂಜ್ ಆಗ್ತಾ ಇರ್ತದೆ ಅನ್ನೋ ಮಗನ ಮಾರನೇ ದಿವಸ ಚೇಂಜ್ ಆಯ್ತು. ನಮಗನಸ್ತದೆ ನಾವು ಕೂತು ಮಂಟಪ ಹುಡುಕೋದು ಇಲ್ಲ, ಗ್ಯಾರಂಟಿ ಇಲ್ಲ, ಅದು ಮತ್ತೆ ಚೇಂಜ್ ಆಗೋ ಚಾನ್ಸ್ ಇದೆ. ಮತ್ತೆ ಮೂರು ಹೇಳು ಮಕ್ಕಳೇ ಗುರು ಎಂಬ ಜಗದ್ಗುರು ಭುವನೇಶ್ವರ ಸಂಸ್ಥಾನದ ಅಂತೂರು ಬೆಂತೂರುವರೆಗೆ ಬಂದದ ಅಂದ್ರೆ ಮೂರೇ ರಾಜ್ಯದ ಭಕ್ತರ ಶಿಖರದಲ್ಲಿ ಇವತ್ತು ಎಲ್ಲರ ಮನಸ್ಸಲ್ಲಿ ಆ ಭುವನೇಶ್ವರರ ಕೀರ್ತಿ ಹರಡಿ ಹೋಗಿದೆ ಅನ್ನೋದಕ್ಕೆ ಇವತ್ತು ನಮ್ಮ ಅಂಚಿನ ವಿಗ್ರಹದ ಸಾಕ್ಷಿ ಅನ್ನುವಂಥದ್ದು ಗಾಜರಕೋಟೆಯ ಭಕ್ತರು. ಮೂರಪ್ಪಗ ನೋಡೋಣ ಅನ್ನೋ ದೃಷ್ಟಿಯಿಂದ ಇವತ್ತು ಮಳೆನೂ ತರಿಸಿದ. ನೋಡಿದೆ ಅಲ್ಲಿ ಹೆಂಗ್ ಈ ದೀಪ ಇನ್ನೊಂದು ದೀಪವನ್ನ, ಮತ್ತೊಂದು ದೀಪವನ್ನ, ಮತ್ತೊಂದನ್ನ ಬೆಳಗಲಿಕ್ಕೆ ಅವಕಾಶ ಮಾಡುವಂತಹ ದೀಪ ಇದು ಹಣತೆಯ ದೀಪ, ಇದು ಎಣ್ಣೆಯ ದೀಪ. ಯಾಕಂದ್ರೆ ಪೂಜಾ ಸಂದರ್ಭದಲ್ಲಿ ಬೇಕಾದಷ್ಟು ಲೈಟಿನ ಬೆಳಕಿರಬಹುದು, ಏನೆಲ್ಲ ಇರಬಹುದು, ಆದ್ರೆ ಇವತ್ತೂ ಕೂಡ ಎಲ್ಲರೂ ಮನೆಯಲ್ಲಿ ದೀಪವನ್ನೇ ಹಾಕ್ತಿರಲ್ಲ. ಒಂದು ಪ್ರಶ್ನೆ ನಮಗೂ ಬರ್ತಾ ಇದೆ, ನಿಮಗೂ ಬಂದಿರಬಹುದು. ದೀಪ ಹತ್ತಿದಾಗ ಯಾಕಂದ್ರೆ ಬತ್ತಿ ಎಷ್ಟು ಹಾಕ್ತದೆ? ಹಾ, ಎಷ್ಟು? ಎರಡೇ ಅಲ್ವಾ? ನಾಲ್ಕು ಹಾಕ್ತಿರಲ್ಲ. ಯಾಕಂದ್ರೆ ಯಾಕೆ ಒಂದು ಹಾಕೋದಿಲ್ಲ, ಯಾಕೆ ಮೂರು ಹಾಕೋದಿಲ್ಲ, ಯಾಕೆ ನಾಲ್ಕು ನಾಲ್ಕು ಹಾಕೋದಿಲ್ಲ? ಎರಡೇ ಎರಡು ಯಾಕೆ ಹಾಕ್ಬೇಕು?
ಹ? ಕೇಳ್ತಾ ಇಲ್ಲ, ವಯಸ್ಸಾಗ್ಯದ. ಗುರು ಶಿಷ್ಯರು ಅನ್ನುವಂತಹ ಎರಡು ಬತ್ತಿಗಳನ್ನ ಎರಡು ಬತ್ತಿಯನ್ನ ಸದಾ ಗದ್ದಲ ಎರಡು ಬತ್ತಿಯನ್ನ ಹಾಕಿ ನಾವು ಹಚ್ಚುತ್ತೇವೆ ಅನ್ನುವಂಥದ್ದು. ಯಾಕಂದ್ರೆ ಈ ಜೀವನ ಸುಖಮಯವಾಗಿರಬೇಕು. ಕೆಲವರು ಯಾಕಂದ್ರೆ ಅದು.